ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕಾಂಗ್ರೆಸ್ ಸರ್ಕಾರ ಸ್ಲೀಪಿಂಗ್ ಸರ್ಕಾರ, ಈ ವಿಚಾರವಾಗಿ ಪ್ರತಿಕ್ರಿಯಿಸಿದ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಗದಗನಲ್ಲಿ ಮಾಧ್ಯಮದೊಂದಿಗೆ ಪ್ರತಿಕ್ರಿಯಿಸಿದರು. 99% ಜನರನ್ನು ನಾವು ಬಡತನ ರೇಖೆಗಿಂತ ಮೇಲೆತ್ತಿದ್ದೇವೆ ಹಾಗೂ ನಾವು 4.5 ಕೋಟಿ ಜನರನ್ನ ಬಡತನ ಮುಕ್ತರನ್ನಾಗಿ ಮಾಡಿಸುವಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ ಮತ್ತು 99% ಜನಕ್ಕೆ ನಮ್ಮ ಭಾಗ್ಯಗಳು ಏನಿದಾವಲ್ಲ, ನಮ್ಮ ಅನ್ನಭಾಗ್ಯ ಇರ್ಬೋದು, ಆಮೇಲೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ವಿದ್ಯಾನಿಧಿ, ಈ ಎಲ್ಲ ವಿಚಾರಗಳನ್ನು, ಈ ಎಲ್ಲ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನೀಡಿದಂಥ ವಾಗ್ದಾನಗಳನ್ನು ನಾವು 99% ಪೂರೈಸಿದ್ದೇವೆ. ಇದು ನಿಮಗೆ ಕ್ರಾಂತಿ ಅನ್ಸಲ್ವಾ? ಇನ್ನೂ ಅನೇಕ ವಿಚಾರಧಾರೆಗಳನ್ನು ನಾವು ನಮ್ಮ ಸರ್ಕಾರದ ಮೂಲಕ ಹಂಚ್ಕೋತಾ ಇದ್ದೀವಿ. ಸಿದ್ದರಾಮಯ್ಯನವ್ರು ಎಲ್ಲೆಲ್ಲಿ ಹೋಗ್ತಾರಲ್ಲೆಲ್ಲ ಜನ ಹೆಣ್ಮಕ್ಳು ಬೇಕಾದಂಗೆ ಅವ್ರನ್ನ ಅದ್ದೂರಿಯಾಗಿ ಸ್ವಾಗತ ಕೊಡ್ತಾರೆ. ಇದು ನಿಮ್ಗೆ ಯಾರಿಗೂ ಕಣ್ಣಿಗೆ ಕಾಣ್ತಾ ಇಲ್ವಾ? ಸ್ವಾತಂತ್ರ್ಯ ಬಂದ ನಂತರ ಎಷ್ಟೋ ಜನ, ಎಷ್ಟೋ ಬಡ ಕುಟುಂಬಗಳನ್ನ ನಾವು ಬಡತನ ರೇಖೆಗಿಂತ ಸುಮಾರು 1 ಕೋಟಿ ಜನಸಂಖ್ಯೆಗಳನ್ನ ಬಡತನ ರೇಖೆಗಳಿಂದ ನಾವು ಮೇಲೆತ್ತಿದ್ದೇವೆ. ಈ ರೀತಿ ಬಿಜೆಪಿ ಅವರು ಮಾಡಿದಂಥ ಕಾಂಗ್ರೆಸ್ ಸರ್ಕಾರ ಸ್ಲೀಪಿಂಗ್ ಸರ್ಕಾರ ಎಂದು ಮಾಡಿದಂಥ ಒಂದು ಟ್ವೀಟ್ಗೆ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಗದಗ್ನಲ್ಲಿ ಮಾಧ್ಯಮದೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
ನಾನು ಹೇಳಿದೆ, ತಾವು ಅದನ್ನ ಗಮನಿಸ್ತಾ ಇಲ್ಲ. ಮೊಟ್ಟ ಮೊದಲು ಬಾರಿಗೆ 1 ಕೋಟಿ ಜನರನ್ನು, 1 ಕೋಟಿ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತಾ ಇದ್ದೇವೆ. ಸುಮಾರು 4.5 ಕೋಟಿ ಜನರನ್ನು ಬಡತನದಿಂದ ಮುಕ್ತ ಮಾಡ್ತಾ ಇದ್ದೇವೆ. ಇದು ಕ್ರಾಂತಿಕಾರಕ ಅಂತೇಳಿ ಏನೋ ಅನ್ಸೋದೇ ಇಲ್ಲ. ಅಂದರೆ ಬಡವರಿಗೆ ಏನಾರ ಮಾಡಿದ್ರೆ ಅದು ಏನೋ ಅಲ್ಲ ಅಲ್ಲನು. ಯಾರು ಇವ್ರು ಕೇಳ್ತಾ ಇರೋರು? ಆಡಳಿತ ಕ್ಷೇತ್ರದೊಳಗೆ, ಅಡ್ಮಿನಿಸ್ಟ್ರೇಟಿವ್ ಸೆಟಪ್ನೊಳಗೆ ಆಫ್ಟರ್ ಇಂಡಿಪೆಂಡೆನ್ಸ್ ಯಾರು ಬೆನಿಫಿಷರೀಸ್ ಅದಾರ, ಯಾರಿಗೆ ಪ್ರಯೋಜನ, ಯಾರು ಅರ್ಹರಿದಾರ, ಅವ್ರಿಗೆ 100ಕ್ಕೆ 95, 97, 98, 99% ಜನರಿಗೆ ಅವ್ರಿಗೆ ಸಿಗಬೇಕಾದಂಥ ಸವಲತ್ತು ಸಿಕ್ಕಿತ್ತ? ನೀವೇ ಅವಲೋಕನೆ ಮಾಡಿಕೊಡ್ರಿ. ಈ ರೀತಿಯಾಗಿರ್ತಕ್ಕಂಥ ಆಡಳಿತ ಕ್ರಾಂತಿಕಾರಕ ಬೆಳವಣಿಗೆಯನ್ನು ತಂದಿರತಕ್ಕಂಥ ಆಡಳಿತಕ್ಕೆ ಮಲಗಿದ್ದಾರೆ ಅಂಥೇಳಿ ಅವರು ತಿಳ್ಕೊಂಡಿದ್ರೆ ಅದಕ್ಕೇನು ಶಬ್ದ ಉಪಯೋಗ ಮಾಡಬೇಕೋ ಗೊತ್ತಿಲ್ಲ. ಅವರು ಹೇಳಿ ಜಾಗೃತರಾಗಲಿ.
ಕನಸಿನಿಂದ ನಿದ್ದೆಯಿಂದ ಎದ್ದೇಳಿ ಇವುಗಳನ್ನು ಅರ್ಥಕೊಳ್ಳಿ. ಬಡವರು ಅರ್ಥ ಮಾಡಿಕೊಂಡಿದ್ದಾರೆ. ಯಾಕೆ ಸಿದ್ದರಾಮಯ್ಯನವರು ಹೋದೋದಲ್ಲೆಲ್ಲ ಮಹಿಳೆಯರು ಅಷ್ಟು ವಿಶ್ವಾಸದಿಂದ, ಗೌರವದಿಂದ, ಆದರದಿಂದ ಇವತ್ತು ಗೌರವಿಸ್ತಾರೆ? ನೀವು ನಮ್ಮ ಸರ್ಕಾರದ ಆಡಳಿತ ವೈಖರಿಯನ್ನು ನೋಡ್ತಾ ಇದ್ದೀರಿ, ಸ್ಪಂದನೆಯನ್ನು ಯಾವ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಏ ಇಲ್ರಿ, ಈ ಜಿಲ್ಲಾದಾಗ ಆತು, ಆ ಜಿಲ್ಲಾದಾಗ, ಎಲ್ಲ ಜಿಲ್ಲಾದಾಗೂ ಹಿಂಗೆ ಎಲ್ಲ ಕಡೆನೂ ಈ ರೀತಿಯಾಗಿರ್ತಕ್ಕಂಥ ಜನಸ್ಪಂದನ ಮಾಡ್ತಕ್ಕಂಥ ನಾವು ಜನಸಂದರ್ಶನ ಮಾಡಿದ್ವಿ, ಜನದರ್ಶನ, ಜನತಾ ದರ್ಶನ ಮಾಡಿದ್ವಿ. ನಾವು ಜನತಾ ದರ್ಶನ ವಿಡಿಯೋಕ್ಕೆ ಫೋಟೋಕ್ಕೆ ಅಲ್ಲ, ನಮ್ಮಲ್ಲಿ ಬಂದಂಥ ಅರ್ಜಿಗಳನ್ನು ಲಾಜಿಕಲ್ ಎಂಡಿಗೆ ಸೊಲ್ಯೂಷನ್ ಮುಟ್ಟಿಸ್ಬೇಕು ಅಂಥೇಳಿ ನಾನು ನಿಮಗೆ ಜನತಾ ದರ್ಶನದ ರಿಪೋರ್ಟ್ ಕೊಟ್ಟೆ. ಯಾರು ಯಾವಾಗಾರು ಕೊಟ್ಟಿದ್ರನ್ರಿ ಹೇಳ್ರಿ ನೀವು? ಒಬ್ಬರಲ್ಲ, 10 ಸಲ ಮಾಡ್ಯಾರ ಜನತಾ ದರ್ಶನ ಸ್ವಾತಂತ್ರ್ಯದ ನಂತರ. ಒಬ್ಬರು ನಿಮ್ಗೆ ಇಂಟ್ರೀಮ್ ರಿಪೋರ್ಟ್ ಕೊಟ್ಟಿದ್ರು. ಯಾರು ಕೆಲಸ ಆಗಿಲ್ಲ ಅವ್ರನ್ನ ಯಾಕಾಗಿಲ್ಲ ಅಂಥೇಳಿ ನಾವು ಆಡಳಿತಾತ್ಮಕವಾಗಿ ಚರ್ಚೆ ಮಾಡ್ತಾಯಿದ್ದೀವಿ. ಅವ್ರನ್ನ ಕರೆದು ಮೀಟಿಂಗ್ ಮಾಡ್ತೀವಿ. ಯಾಕಾಗಿಲ್ಲ ಅಂದ್ರೆ ನೀನೇ ನಿಮ್ಮ ಅಣ್ತಮ್ಮರದು ವಾಟ್ನಿ ಪತ್ರ ಕೊಟ್ಟಿಲ್ಲ, ಅದಕ್ಕೆ ನಿಂದು ಪೋಡಿ ಆಗಿಲ್ಲ. ಈ ಎಲ್ಲ ಈ ಕಾರ್ಯಕ್ರಮ ರೂಪ ಮಾಡೋದು ಉತ್ತಮವಾಗಿರ್ತಕ್ಕಂಥ ಜನಸೇವೆಯನ್ನು ಮಾಡಬೇಕು ಅಂಥೇಳಿ ಅದನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಅಸೂಯೆ ಪಟ್ಟಿದ್ದಾರೆ ಅವರು, ಹತಾಶರಾಗಿದ್ದಾರೆ. ಅವ್ರಿಗೆ ನೋಡಿ ಈಗ.